ಬಂಧಿಸಿ, ಬಂಧಿಸಿ.
ಕುರಿಗಾಯಿ ಶರಣಪ್ಪ ಜುಮ್ಮನಕಟ್ಟಿಯನ್ನು ಕೊಲೆ ಮಾಡಿರುವ ಆರೋಪಿಗಳನ್ನು ಕೂಡಲೇ ಬಂಧಿಸಿ, ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮೊನ್ನೆ ನಡೆದಂಥ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನಲ್ಲಿ ಕುರಿಗಾಯಿಯು ಕುರಿ ಕಾಯ್ದುಕೊಂಡು ತಾನು ಮಲಗಿದ ಸಮಯದಲ್ಲಿ ದುಷ್ಕರ್ಮಿಗಳು ಬಂದು ಆತನನ್ನು ಕೊಲೆ ಮಾಡಿ ಕುರಿಗಳನ್ನು ಲಾರಿಯ ಮುಖಾಂತರ ತುಂಬಿಕೊಂಡು ಹೋದಂಥ ಘಟನೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿದ್ದ ವಿಷಯವಾಗಿದೆ. ಬಂಧುಗಳೇ, ಈ ರಾಜ್ಯದಲ್ಲಿ ಕುರಿಗಾಯಿಗಳಿಗೆ ಯಾವುದೇ ರಕ್ಷಣೆ ಇಲ್ಲ. ಕುರಿಗಾಯಿಗಳಿಗೆ ಸರ್ಕಾರ ಯಾವುದೇ ಕಾನೂನು ಜಾರಿ ಮಾಡ್ತಾ ಇಲ್ಲ. ಕುರಿಗಾಯಿಗಳನ್ನು ತಾವು ಬದುಕುವ ಒಂದು ಮೂಲ ಕಸಬು ಕುರಿ ಕಾಯುವುದಿದ್ದರೂ ಕೂಡ ಆ ಕುರಿಗಾಯಿಗಳಿಗೆ ರಕ್ಷಣೆ ಫಾರೆಸ್ಟ್ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರ ಆಗಲಿ ಯಾರು ರಕ್ಷಣೆ ಕೊಡ್ತಾ ಇಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಕುರಿಗಾಯಿಗಳಿಗೆ ಪ್ರತ್ಯೇಕವಾದಂಥ ಕಾನೂನು ಮಾಡುತ್ತೇನೆಂದು ಹೋದ ಒಂದು ಬಜೆಟ್ನಲ್ಲಿ ಅವರು ಘೋಷಣೆ ಮಾಡು ಮಾಡುತ್ತೇವೆಂದು ಹೇಳಿದರು. ಹೇಳಿದರು ಕೂಡ ಈ ಬಜೆಟ್ನಲ್ಲಿಯೂ ಕೂಡ ಕುರಿಗಾಯಿಗಳ ಒಂದು ಕಾನೂನು ಆಗಿಲ್ಲ. ಅದರಿಂದ ಕುರಿಗಾಯಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ದೇರಿ ಪದೇ ಪದೇ ಈ ರಾಜ್ಯದಲ್ಲಿ ಕುರುಬರ ಮೇಲೆ ಹಲವಾರು ಪ್ರಕರಣಗಳು ದಾಖಲಾಗ್ತವೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಕುರಿಗಾಯಿಗಳಿಗೆ ಒಂದು ಕಾನೂನು ಮಾಡಬೇಕಂತ ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘ ತಾಲೂಕಾ ಶಾಖೆ ಚಿಂಚೋಳಿ ವತಿಯಿಂದ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ.
ಮೊನ್ನೆ ಎರಡು ದಿವಸ ಹಿಂದೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಇಂಗಳವಟ್ಟಿ ಗ್ರಾಮದಲ್ಲಿ ಶರಣಪ್ಪ ಅಂತಕ್ಕಂಥ ಒಬ್ಬ ಕುರಿಗಾಯಿಯನ್ನ ರಾತ್ರಿ ಮೂರು ಜನ ಕಳ್ಳರು ಬಂದು ಅವನನ್ನ ಕುರಿ ಕದಿಯಲು ಬಂದು ಅವನನ್ನ ಕೊಲೆ ಮಾಡಿ ಹೋಗಿರ್ತಕ್ಕಂಥದ್ದು ಈ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಎಲ್ಲಿದೆ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ಕುರಿಗಾಯಿಗಳು ಮೇಯಿಸ್ಕೊಂಡು ಬಂದು ರಾತ್ರಿ ಹೊಲದಲ್ಲಿ ಹಾಕೊಂಡಿರ್ತಕ್ಕಂಥ ಒಂದು ರೂಢಿ ಈ ಕುರುಬ ಸಮಾಜದ ಬಳಿ ಇರ್ತಕ್ಕಂಥದ್ದು. ಬಂಧುಗಳೇ, ಇವತ್ತು ಸರ್ಕಾರ ಎಚ್ಚೆತ್ಕೊಂಡು ಕುರಿಗಾಯಿಗಳಿಗೆ ಪ್ರಕೇ-, ಪ್ರತ್ಯೇಕವಾದ ಕಾನೂನನ್ನು ರಚನೆ ಮಾಡಬೇಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ. ಮತ್ತು ಎಲ್ಲೆಲ್ಲಿ ಪೊಲೀಸ್ ಸ್ಟೇಷನ್ ಇರ್ತಾವೋ ಅಂತಲ್ಲಿ ನಿರ್ದೇಶನ ಕೊಡಬೇಕು. ಕುರಿಗಾಯಿಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆಯನ್ನ ಆ ತಾಲೂಕಿನ ಪೊಲೀಸ್ ಸ್ಟೇಷನ್ ಅಥವಾ D S P level, S P level ತಾವು ನಿರ್ದೇಶನ ಮಾಡಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂತ ಒಂದು ಕೆಲಸವನ್ನ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಮಾಡ್ತೇವೆ. ಮತ್ತು ಪ್ರತ್ಯೇಕವಾಗಿರ್ತಕ್ಕಂಥ ಕಾನೂನನ್ನು ಮಾಡಬೇಕು ಕುರಿಗಾಹಿಗಳಿಗೆ ಮತ್ತು ಅವರ ರಕ್ಷಣೆಗಾಗಿ ಬಂದೂಕಿನ ಒಂದು ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡ್ಬೇಕಂತಕ್ಕಂಥ ಮನವಿಯನ್ನ ಮಾಡಿಕೊಂಡು ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ತಾವು ಹೋದ ಅಧಿವೇಶನ ಹೇಳಿದ್ರಿ, ನಾನು ಕುರುಬರಿಗೆ ಕುರಿಗಾಹಿಗಳಿಗೆ ಪ್ರತ್ಯೇಕವಾದ ಕಾನೂನನ್ನು ತರ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ರಿ.
ಇವತ್ತಿನ ದಿವಸ ಏನು ಗಾಳಿ ಮಳಿ ಬಿಸಿಲಿನಲ್ಲಿ ಸಂಚರಿಸುತ್ತಾ ತನ್ನ ನಿತ್ಯ ಕಾಯಕ ಕುರಿಗಳನ್ನು ಕಾಯ್ಕೊಂಡಿರುವಂತ ಕುರಿಗಾಯಿಗಳ ಪರಿಸ್ಥಿತಿ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಬಜೆಟ್ ಬಜೆಟ್ನಲ್ಲಿ ವಿಶೇಷವಾಗಿ ಬಂದೂಕಿನ ಒಂದು ಪರವಾನಗಿ ಕೊಡ್ತೀನಿ ಅಂತ ಸರ್ಕಾರ ಆಶ್ವಾಸನೆ ಆಶ್ವಾಸನೆ ಆಗಿದ್ದು, ಅದಕ್ಕಾಗಿ ಈ ಕೂಡಲೇ ಅದಕ್ಕೆ ಎಲ್ಲಾ ಕುರಿಗಾಯಿಗಳಿಗೆ ಯಾವ ಜಿಲ್ಲೆಯ ಎಸ್ ಪಿ ಅವರ ಮುಖಾಂತರ, ಜಿಲ್ಲೆಯ ಸಶಸ್ತ್ರರು ಆ, ಒಂದು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮುಖಾಂತರ ಕೂಡಲೇ ಬಂದೂಕಿನ ಒಂದು ಪರವಾನಗಿ ಕೊಟ್ಟು, ಇವತ್ತು ನೋಡಿ ಬಾಗಲಕೋಟೆ ಜಿಲ್ಲೆಯ ಏನು ಬದಾಮಿ ತಾಲೂಕಿನಲ್ಲಿ ಒಬ್ಬ ಕುರಿಗಾಯಿನ ಅಮಾಯಕವಾಗಿ ಹತ್ಯೆ ಮಾಡಿರುವಂತ ಘಟನೆ ಇಡೀ ಈ ಕುರಿಗಾಯಿಗಳು ಖಂಡಿಸುವಂತ ಕೃತ್ಯ. ಅದಕ್ಕಾಗಿ ಈ ರೀತಿ ಅ, ಕುರಿಗಾಯಿಗಳ ಮೇಲೆ ಹಲ್ಲೆ ಆಗದ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಈ ರಾಜ್ಯದ ಹೋಮ್ ಮಿನಿಸ್ಟರ್ ಆಗಿರುವಂತ ಜಿ ಪರಮೇಶ್ವರ್ ಸಾಹೇಬರು ಇಂಥ ಕುರಿಗಳ ಬಗ್ಗೆ ಹಿತರಕ್ಷಣೆ ಕಾಪಾಡಲು ಕಾನೂನು ಜಾರಿಗೆ ತಂದು ಒಂದು ವಿಶೇಷವಾದಂತ ಕುರಿಗಾಯಿಗಳಿಗೆ ಒಂದು ಪ್ಯಾಕೇಜ್ ಒದಗಿಸ್ಬೇಕಂತೇಳಿ ಈ ಹೋರಾಟದ ಸಮಿತಿ ವತಿಯಿಂದ, ಅಲ್ಲದೆ ವಿಶೇಷವಾಗಿ ಏನ್ ಶರಣಪ್ಪ ಜುಮ್ಮನಕಟ್ಟಿ ಅವರಿಗೆ ಸರ್ಕಾರ ವತಿಯಿಂದ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ವಿಶೇಷವಾಗಿ ಅವ್ರ ಮಕ್ಕಳಿಗೆ ಒಂದು ಸರ್ಕಾರಿ ಹುದ್ದೆಯನ್ನು ಕೊಡಬೇಕು, ಇಂಥ ಎಲ್ಲ ಬೇಡಿಕೆಗಳನ್ನು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಚಿಂಚೋಳಿ ವತಿಯಿಂದ ಈ ಮತ್ತು ಕುರಿಗಾಯಿಗಳ ವತಿಯಿಂದ ಸರ್ಕಾರಕ್ಕೆ ನಾವೆಲ್ಲ ಪ್ರಗತಿಪರ ಹೋರಾಟಗಾರರು ಕೂಡಿಕೊಂಡು ಈ ಮನವಿ ಪತ್ರ ಮುಖಾಂತರ ಚಿಂಚೋಳಿ ಮನೆ ತಾಲೂಕಿನ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಿದ್ದಾರೆ ಬಂಧುಗಳೇ.